VN ಟಿವಿಯ ವೀಕ್ಷಕರಿಗೆ ನಮಸ್ಕಾರ. VN ಟಿವಿಯ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ನಾವು ಒಬ್ಬ ಧೀಮಂತ ವ್ಯಕ್ತಿ, ಪ್ರಜಾಸೇವಕ, ಕಲಾ ಆರಾಧಕ, ಕ್ರೀಡಾ ಪೋಷಕ, ಹೀಗೆ ಒಂದಲ್ಲ ಒಂದು ನಿಟ್ಟಿನಲ್ಲಿ ಹೇಳ್ತಾ ಹೋದರೆ ಎಲ್ಲ ರಂಗಗಳಲ್ಲೂ ಕೂಡ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರುವ, ವಿಶೇಷವಾಗಿ ಶಿಕ್ಷಣಕ್ಕೆ ವಿಶೇಷ ಒತ್ತನ್ನು ನೀಡಿ ಶಿಕ್ಷಣ ಭೀಷ್ಮರೆಂದೇ ಹೆಸರಾಗಿರುವ CV ವೆಂಕಟರಾಯಪ್ಪನವರು. ಅಂತಹ ಧೀಮಂತ ವ್ಯಕ್ತಿ, ಕರುಣಾಮಯಿ, ಪ್ರಜಾಸೇವಿ CV ವೆಂಕಟರಾಯಪ್ಪನವರ ಬಗ್ಗೆ ಇವತ್ತು ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ಪರೋಪಕಾರಾರ್ಥಂ ಇದಂ ಶರೀರಂ ಎಂಬ ನುಡಿಯಂತೆ ಕೆಲವರು ತಮ್ಮ ಜೀವನವನ್ನ ಪರರ ಸಲುವಾಗಿ, ಸಮಾಜದ ಹಿತಕ್ಕಾಗಿ ಮುಡಿಪಾಗಿಟ್ಟು ಅವರು ಎಲ್ಲರೊಂದಿಗೂ ಆತ್ಮೀಯತೆ, ವಿಶ್ವಾಸ, ಸರಳತೆ, ಕನಿಕರವನ್ನು ತೋರುವಂತವರಾಗಿರುತ್ತಾರೆ. ಆ ಸಾಲಿನಲ್ಲಿ ಸಿವಿವಿ ಎಂದೇ ಹೆಸರಾದ CV ವೆಂಕಟರಾಯಪ್ಪನವರು ಒಬ್ಬರಾಗಿದ್ದಾರೆ. ಇವರು ಸಹಾಯ ಹಸ್ತವನ್ನ ಸದಾ ಬಿಚ್ಚಿರುತ್ತಿದ್ದರು. ಧೀಮಂತ ರಾಜಕಾರಣಿ, ಶಿಕ್ಷಣ ಪ್ರೇಮಿ, ಕಲಾರಾಧಕ, ಕ್ರೀಡಾ ಪೋಷಕರೆನಿಸಿರುವ ಸಿವಿವಿ ಚಿಕ್ಕಬಳ್ಳಾಪುರದ ಶಿಕ್ಷಣ ಭೀಷ್ಮರೇ ಆಗಿದ್ದಾರೆ. ಚಿಕ್ಕಬಳ್ಳಾಪುರದ ಸರ್ವತೋಮುಖ ಅಭಿವೃದ್ಧಿಯ ನೇತಾರ ಎಂದರೂ ತಪ್ಪಾಗಲಾರದು. ಶ್ರೀಮಂತ ಮನೆತನದಿಂದ ಕೂಡಿದ್ದ ಕರ್ಣಕಂಠಿ ವಂಶ ಸಂತಾನಕ್ಕಾಗಿ ಭಗವಂತನಲ್ಲಿ ಮೊರೆ ಹೋದ ಸಂದರ್ಭದಲ್ಲಿ ಭಗವಂತನ ಬಲಭಾಗದಲ್ಲಿ ಪುಷ್ಪವೊಂದು ವರದ ಸಂಕೇತವಾಗಿ ನೀಡಿದ್ದ ನಂತರ ಕರ್ಣಕಂಠಿ ವಂಶದ ವೆಂಕಟಪತಪ್ಪ, ವೆಂಕಟ ನರಸಮ್ಮ ದಂಪತಿಗಳ ಪುತ್ರರಾಗಿ ದಿನಾಂಕ 30/7/1915ರಂದು ಸಿವಿವಿ ಜನಿಸ್ತಾರೆ. ಆ ಸಿವಿವಿ ಜನಿಸಿದಂತಹ ಸಂದರ್ಭದಲ್ಲಿ ಆ ಮನೆಯಲ್ಲಿ ಹಬ್ಬದ ವಾತಾವರಣವೇ ಇರ್ತದೆ. ಸಿವಿವಿ ತಂದೆ ಕರ್ಣಕಂಠಿ ವೆಂಕಟಪತಪ್ಪರವರು ತಮ್ಮ ಮಗನನ್ನ ರಾಜಕೀಯದಲ್ಲಿ ಪ್ರವೇಶ ಮಾಡಿಸುವ ಸಲುವಾಗಿ ಮೊದಲ ವರ್ಷದಲ್ಲಿಯೇ LLBಯ ವ್ಯಾಸಂಗದ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಚಿಕ್ಕಬಳ್ಳಾಪುರಕ್ಕೆ ವಾಪಸ್ಸು ಕರೆಸಿಕೊಂಡು 1942ರಲ್ಲಿ ಚಿಕ್ಕಬಳ್ಳಾಪುರ ಪುರಸಭೆಯ ಪ್ರವೇಶದೊಂದಿಗೆ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿಸುತ್ತಾರೆ. ಪ್ರಪ್ರಥಮವಾಗಿಯೇ ವಿಜಯವನ್ನು ಸಾಧಿಸಿದ ಸಿವಿವಿ 1943ರಲ್ಲಿ ಪುರಸಭೆಯ ಅಧ್ಯಕ್ಷರಾಗಿ ಅಧಿಕಾರದ ಗದ್ದುಗೆಯನ್ನ ಅಲಂಕರಿಸ್ತಾರೆ. ತಮ್ಮ 27ನೇ ವರ್ಷದ ವಯಸ್ಸಿನಲ್ಲಿಯೇ ಪುರಸಭೆಯ ಅಧ್ಯಕ್ಷರೂ ಆಗುತ್ತಾರೆ. ಅತಿ ಕಿರಿಯ ವಯಸ್ಸಿನ ಅಧ್ಯಕ್ಷ ಎಂಬ ದಾಖಲೆ ಇಂದಿಗೂ ಹಚ್ಚ ಹಸುರಾಗಿಯೇ ಉಳಿದಿದೆ. ಅಭಿವೃದ್ಧಿಯತ್ತ ನಿರಂತರವಾಗಿ ಚಿಂತಿಸುತ್ತಿದ್ದ ಸಿವಿವಿ ನಗರದ ನೈರ್ಮಲ್ಯ ನಿರ್ಮೂಲನೆಗಾಗಿ ಒಳಚರಂಡಿ ವ್ಯವಸ್ಥೆ, ನೀರಿಗಾಗಿ ಕೊಳವೆ ಬಾವಿಗಳ ವ್ಯವಸ್ಥೆ ಹಾಗೂ ಉದ್ಯಾನದ ವ್ಯವಸ್ಥೆ ಪ್ರಪ್ರಥಮವಾಗಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದಂತಹ ಕಾರ್ಯೋನ್ಮುಖ ಆಡಳಿತಗಾರರಾಗಿದ್ದರು ಸಿವಿವಿ.
ಇನ್ನು ಸಿವಿವಿ ರವರಿಗೆ ಮದುವೆಯನ್ನು ಮಾಡಬೇಕೆಂದು ನಿರ್ಧರಿಸಿದ ಕರ್ಣಕಂಠಿ ವಂಶದ ವೆಂಕಟಪತಪ್ಪರವರು ಹುಡುಗಿಯನ್ನು ಹುಡುಕುವುದರ ಬಗ್ಗೆ ಆಲೋಚಿಸಿದ ಸಂದರ್ಭದಲ್ಲಿ ಹರಪನಹಳ್ಳಿಯ ಹೆಸರಾಂತ ಕುಟುಂಬದ ಕಮಲಮ್ಮನವರ ನಯ, ನಾಜೂಕು, ಹೊಂದಾಣಿಕೆ, ಆದರ, ಗೌರವಗಳನ್ನು ಹೊಂದಿದ್ದ ಈಕೆಯನ್ನು ನಮ್ಮ ಮನೆ, ಮನೆತನ, ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದು ಅರಿತು ಸಿವಿವಿ ರವರಿಗೆ ಆದರ್ಶ ಸತಿಯಾಗುವರೆಂದು ಅಂದೇ ನಿರ್ಧರಿಸಿ ಶ್ರೀಯುತ ವೆಂಕಟಪತಪ್ಪರವರು ಹಿರಿಯರ ಮಾತಿಗೆ ಮರು ಹೇಳದಂತಹ ಸಿವಿವಿ ಸಮ್ಮತಿಯನ್ನು ಸೂಚಿಸುತ್ತಾರೆ. ನಂತರ ಕಮಲಮ್ಮನವರೊಂದಿಗೆ ವಿವಾಹವು ನಡೆದು ಮೂರು ಜನ ಪುತ್ರಿಯರಿಗೆ ತಂದೆಯಾಗಿ ಆ ಪುತ್ರಿಯರಲ್ಲಿ ಸಮಾಜ ಸೇವೆ, ಚಿಂತನೆ, ರಾಜಕೀಯ ಪ್ರೇರಣೆ, ಬಡವರ ಬಗ್ಗೆ ಅನುಕಂಪ ತೋರುವಂತಹ ಗುಣಲಕ್ಷಣಗಳನ್ನು ಬೆಳೆಸ್ತಾರೆ. ಮೂರು ಜನ ಪುತ್ರಿಯರಿಗೆ ಸಂಪೂರ್ಣವಾಗಿ ಸಮಾಜದ ಬಗ್ಗೆ ಕಾಳಜಿಯನ್ನು ಮೂಡಿಸುವುದಷ್ಟೇ ಅಲ್ಲದೆ ಈ ಮೂರು ಜನ ಪುತ್ರಿಯರ ಜೊತೆಗೆ ಸಿ.ವಿ. ವೆಂಕಟರಾಯಪ್ಪರವರು ಮೂರು ಜನ ಪುತ್ರರನ್ನು ಕೂಡ ಪಡೀತಾರೆ. ಚಿಕ್ಕಬಳ್ಳಾಪುರದಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿದಂತಹ ಪ್ರಪ್ರಥಮರಾಗಿರುವಂತಹ ಹೆಮ್ಮೆ ಕೀರ್ತಿ ಸಿವಿವಿರವರಿಗೆ ಸಲ್ಲುತ್ತದೆ. ಸಣ್ಣ ಪುಟ್ಟ ರಸ್ತೆಗಳ ಆಜುಬಾಜುಗಳಲ್ಲಿ ಆಯಾ ವಿಸ್ತಾರಕ್ಕೆ ಸರಿದೂಗುವಂತೆ ಚಿಕ್ಕ ಚಿಕ್ಕ ಚರಂಡಿಗಳನ್ನು ಮಾಡಿಸಿ ಮುಖ್ಯ ರಸ್ತೆಗಳ ಅಕ್ಕಪಕ್ಕದಲ್ಲಿ ದೊಡ್ಡದಾದಂತಹ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿ ನಗರದಲ್ಲಿ ನೈರ್ಮಲ್ಯ ಇಲ್ಲದಂತೆ ತಿಮ್ಮೇಗೌಡನ ಕೆರೆಯಿಂದ, ಅಂದರೆ ಇವತ್ತಿನ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯ ಪ್ರದೇಶದಿಂದ, ಅಂದರೆ ಆಗಿನ ತಿಮ್ಮೇಗೌಡನ ಕೆರೆಯಿಂದ ಪ್ರಾರಂಭಿಸಿ ಕಲ್ಲಿನ ಕಟ್ಟಡದ ಚರಂಡಿಯನ್ನ ನಗರದಲ್ಲಿ ನಿರ್ಮಿಸಿ ಒಳಚರಂಡಿ ವ್ಯವಸ್ಥೆಯನ್ನ ಮಾಡಿಸುತ್ತಾರೆ ಸಿವಿವಿ. ಇನ್ನು ಉದ್ಯೋಗಿಗಳು ಹಾಗೂ ಹಗಲಲ್ಲಿ ಬೇರೆ ಕೆಲಸಗಳಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಕಾಲೇಜಿನ ವ್ಯಾಸಂಗ ಮಾಡಬೇಕಾಗ್ತದೆ. ಹಾಗಾಗಿ ಆ ಕಾಲೇಜು ಹಗಲಲ್ಲಿ ವ್ಯಾಸಂಗ ಮಾಡಕ್ಕೆ ಸಾಧ್ಯವಾಗದಂತಹ ಸಮಯದಲ್ಲಿ ಆ ಜನಗಳ ಅಭಿಲಾಷೆಯನ್ನ, ನೋವನ್ನ ಅರಿತಂತಹ ಸಿವಿವಿ ತಮ್ಮ ಪುರಸಭಾ ಅಧ್ಯಕ್ಷ ಅವಧಿಯಲ್ಲಿಯೇ 25 ಜನರನ್ನ ಕೂಡಿದಂತಹ ಒಂದು ಸಂಜೆ ಕಾಲೇಜನ್ನ ಪ್ರಾರಂಭಿಸ್ತಾರೆ ಪುರಸಭೆಯ ಕೊಠಡಿಯೊಂದರಲ್ಲಿ. ಈ ಸಂಜೆ ಕಾಲೇಜು ಪುರಸಭಾ ಕೊಠಡಿಯಲ್ಲಿ ಆರಂಭಿಸಿದ ಒಂದೆರಡು ವರ್ಷಗಳ ನಂತರ ವಿದ್ಯಾರ್ಥಿಗಳ, ಅಂದ್ರೆ ಆ ಒಂದು ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡೆಯುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತದೆ. ಆ ಸ್ಥಿತಿಯಲ್ಲಿ ಆ ಕೊಠಡಿ ಸಾಕಾಗುವುದಿಲ್ಲವೆಂದು ಮನಗಂಡ ಸಿವಿವಿ ಪುರಸಭಾ ಸಮೀಪದ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಗೆ ದೀಪದ ವ್ಯವಸ್ಥೆಯನ್ನು ಮಾಡಿಸ್ತಾರೆ. ಅಲ್ಲಿ ಸಂಜೆ ಕಾಲೇಜನ್ನ ಮುಂದುವರಿಯುವಂತೆ ಮಾಡ್ತಾರೆ.
ಕ್ರಮೇಣ ಎಲ್ಲ ಹಂತಗಳಲ್ಲೂ ಚಿಕ್ಕಬಳ್ಳಾಪುರ ಬೆಳೆಯುತ್ತಾ ಹೋಗ್ತದೆ. ಹೀಗೆ ಬೆಳೆದಂತಹ ಸಂದರ್ಭದಲ್ಲಿ ಸಂಜೆ ಕಾಲೇಜಿಗೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಾ ಮುಂದುವರೆದ ಸ್ಥಿತಿಯಲ್ಲಿ MG ರಸ್ತೆಯ ಅಂದರೆ ಇಂದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂದರೆ 1969ರಲ್ಲಿ ಪುರಸಭಾ ವತಿಯಿಂದ ಸಂಜೆ ಕಾಲೇಜನ್ನ ಸಿವಿವಿ ಮತ್ತೆ ವ್ಯವಸ್ಥೆ ಮಾಡ್ತಾರೆ. ಹೀಗೆಲ್ಲ ತಮ್ಮ ಸೇವೆಯನ್ನ ಈ ನಾಡಿಗಾಗಿ ಸಮರ್ಪಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಿದ್ದ, ಶ್ರಮಿಸುತ್ತಿದ್ದ, ಜೊತೆಗೆ ಸಫಲತೆಯನ್ನು ಪಡೆಯುತ್ತಿದ್ದಂತಹ ಸಿವಿವಿ ಆರೋಗ್ಯದ ಗಮನ ಹರಿಸ್ತಾರೆ. ಈ ಆರೋಗ್ಯದತ್ತ ದೃಷ್ಟಿ ಹರಿಸಿದಂತಹ ಸಿವಿವಿ ಜಯಚಾಮರಾಜೇಂದ್ರ ಒಡೆಯರ್ ಅವರಿಂದ ರಾಮರಾಜ್ಯದಂತೆ ಈ ಒಂದು ನಾಡನ್ನು ಆಳಿದಂತಹ ಮೈಸೂರಿನ ಜಯಚಾಮರಾಜೇಂದ್ರ ಒಡೆಯರ್ ಅವರಿಂದ 1951ರಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಗುದ್ದಲಿ ಪೂಜೆಯನ್ನು ಕೂಡ ಮಾಡಿಸ್ತಾರೆ. ಆರೋಗ್ಯ ಸುಧಾರಣೆಗಾಗಿ ತಮ್ಮ ಕಾರ್ಯಕ್ಷೇತ್ರವನ್ನ ಮತ್ತೆ ಬಹಳ ವಿಭಾಗಗಳಲ್ಲಿ, ಅನೇಕ ವಿಭಾಗಗಳಲ್ಲಿ ವಿಸ್ತರಿಸುತ್ತಾರೆ. ಇನ್ನು ಮುಂದುವರೆದ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಬೆಳೆಯುತ್ತಿದೆ. ನಾನೀಗಾಗಲೇ ಹೇಳಿದಂತೆ ಆ ಬೆಳೆಯುತ್ತಿದ್ದಂತೆ ಜನಜಂಗುಳಿ ಹೆಚ್ಚಾಗ್ತದೆ. ವೈದ್ಯಕೀಯ ಸೌಲಭ್ಯ ಹೆಚ್ಚಿನ ಅವಶ್ಯಕತೆ ಕಂಡು ಬಂದಂತಹ ಸ್ಥಿತಿಯಲ್ಲಿ ಅಂದಿನ ಕಂಬೈನ್ಡ್ ಆಸ್ಪತ್ರೆಯನ್ನ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಶ್ರೀಯುತ ಚಂಗಲ್ರಾಯರೆಡ್ಡಿರವರ ಅವಧಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಾಗಿ ಬದಲಾಯಿಸುವುದರೊಂದಿಗೆ ಮತ್ತಷ್ಟು ಸೌಲಭ್ಯಗಳನ್ನು ದೊರೆಯುವಂತೆ ಮಾಡಿಸುತ್ತಾರೆ ಸಿವಿವಿ. ಹೀಗೆ ಯಾವುದೋ ಒಬ್ಬ ನಾಯಕನಾದಷ್ಟೇ ಸಾಲದು, ಆ ನಾಯಕನಾದ ಮೇಲೆ ಆ ಭಾಗದ ಜನರಿಗೆ, ತಮ್ಮನ್ನು ಆಶ್ರಯಿಸಿರುವಂತಹ ಜನರಿಗೆ ಏನಾದರೂ ಒಂದಷ್ಟು ಸೇವೆಯನ್ನು ಮಾಡಬೇಕೆಂಬ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವವರೇ ನಿಜವಾದ ನಾಯಕ. ಅದೇ ಸಾಲಿನಲ್ಲೇ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತಹ ಸಿವಿವಿ ತಮ್ಮ 27ನೇ ವಯಸ್ಸಿನಲ್ಲಿ ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ. ಆ ಪ್ರವೇಶದ ಜೊತೆಗೆ ಪುರಸಭಾ ಅಧ್ಯಕ್ಷರಾಗಿ 1943ರಲ್ಲಿ ಪ್ರಥಮ ಬಾರಿಗೆ ಪುರಸಭಾ ಅಧ್ಯಕ್ಷರೆಂಬ ಕೀರ್ತಿಯನ್ನು ಕೂಡ ಗಳಿಸ್ತಾರೆ. ಜೊತೆಗೆ ಇವರು 23 ವರ್ಷ 8 ತಿಂಗಳು 21 ದಿನಗಳ ಕಾಲದ ಅವಧಿಯಲ್ಲಿ ಪುರಸಭಾ ಅಧ್ಯಕ್ಷರಾಗಿರ್ತಾರೆ. ಇಷ್ಟು ಗರಿಷ್ಠ ಸಮಯದ ಪುರಸಭಾ ಅಧ್ಯಕ್ಷರಾಗಿರುವ ಹೆಗ್ಗಳಿಕೆ ಚಿದು ಹೆಸರಾಗಿಯೇ ಉಳಿದಿದೆ. ಹಾಗಾಗಿ ತಾವು ತಮ್ಮ ಸೇವೆಯನ್ನ ಸಂಪೂರ್ಣವಾಗಿ ಮಾಡಬೇಕೆಂಬ ದೃಢ ನಿರ್ಧಾರವನ್ನು ಹೊಂದಿದ್ದಂಥ ಸಿವಿವಿ ಸರ್ಕಾರದಿಂದ ನೀಡುವಂತಹ ಸೌಲಭ್ಯಗಳು ಆಗ ಕಡಿಮೆ ಇರ್ತವೆ, ಇದ್ದರೂ ಕೂಡ ಅವರು ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಚಿಕ್ಕಬಳ್ಳಾಪುರದ ಜನಸೇವೆಗೆಂದು ಪುರಸಭೆಯಿಂದ ತಮ್ಮ ರಾಜಕೀಯದ ಕ್ಷೇತ್ರವನ್ನ ವಿಧಾನಸೌಧದವರೆಗೂ ವ್ಯಾಪಿಸಲು 1967ರಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಭಾರೀ ಬಹುಮತದಿಂದ ಆಯ್ಕೆಯಾಗ್ತಾರೆ. ಅಂತಹ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಕೂಡ ಸಿವಿವಿ. ಇನ್ನು 1972ರಲ್ಲಿ ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗ್ತಾರೆ. ಆನಂತರ 1989ರಲ್ಲಿ ಬಾಗೇಪಲ್ಲಿ ಕ್ಷೇತ್ರದ ಅಭ್ಯರ್ಥಿಯಾಗಿ ಸಿವಿವಿ ವಿಧಾನಸೌಧವನ್ನ ಪ್ರವೇಶ ಮಾಡ್ತಾರೆ, ಶಾಸಕರಾಗ್ತಾರೆ. ಜೊತೆಗೆ ಈ ಸಮಯದಲ್ಲೂ ಕೂಡ ಭಾರೀ ಬಹುಮತದಿಂದ ವಿಜಯದ ದುಂದುಬಿಯನ್ನ ಮುಳುಗಿಸ್ತಾರೆ ಸಿವಿವಿ. ಗರಿಷ್ಠ ಸಮಯದ ಪುರಸಭಾ ಅಧ್ಯಕ್ಷರಾಗಿ, 2 ಬಾರಿ ಚಿಕ್ಕಬಳ್ಳಾಪುರದ ಶಾಸಕರಾಗಿ, 1 ಬಾರಿ ಬಾಗೇಪಲ್ಲಿಯ ಶಾಸಕರಾಗಿ ಜನಮನ ಗೆದ್ದ ಸಿವಿವಿ 1 ವರ್ಷದ ಅವಧಿಯಲ್ಲಿ ಪುರಸಭಾ ಅಧ್ಯಕ್ಷರು ಹಾಗೂ ಶಾಸಕರು ಎರಡೂ ಆಗಿ ಒಟ್ಟಿಗೆ ಕಾರ್ಯನಿರ್ವಹಿಸಿದ ಕೀರ್ತಿ ಪಡೆದಂತಹ ರಾಜಕೀಯ ಧುರೀಣರಾಗಿದ್ದಾರೆ. ಜೊತೆಗೆ ಬಹಳಷ್ಟು ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ತಮ್ಮನ್ನ ತೊಡಗಿಸಿಕೊಂಡಂತಹ ಸಿವಿವಿ ಬಾಗೇಪಲ್ಲಿ ತಾಲೂಕಿನ, ಅಂದರೆ ಆರಂಭದ ದಿನಗಳಲ್ಲಿ ವಿಜಯನಗರದ ಕೀರ್ತಿ ವೈಭವದೊಂದಿಗೆ ಮೆರೆದಂತಹ ಗುಮ್ಮನಾಯಕನ ಪಾಳ್ಯ, ಐತಿಹಾಸಿಕ ಸ್ಥಳವಾದಂತಹ ಗುಮ್ಮನಾಯಕನ ಪಾಳ್ಯದಲ್ಲಿ ಬೆಟ್ಟದ ಮೇಲೆ, ಆ ಗುಮ್ಮನಾಯಕನ ಕೋಟೆಯ ಮೇಲೆ ಒಂದು ಬೀದಿ ದೀಪವನ್ನು ಕೂಡ, ವಿದ್ಯುತ್ ದೀಪವನ್ನ ವ್ಯವಸ್ಥೆ ಮಾಡುವಂತಹ ಕಾರ್ಯಕ್ಕೆ ಪ್ರಯತ್ನ ಪಟ್ಟು ಆ ಕಾರ್ಯವನ್ನು ಮುಗಿಸಿ ಇಂದಿಗೂ ಕೂಡ ಆ ದೀಪ ಪ್ರಜ್ವಲಿಸುವಂತಾಗಿದೆ. ಹೀಗೆ ಸದಾ ಜನಸೇವೆಯ ವರವನ್ನು ಪಡೆದಂತಹ ಈ ಕುಟುಂಬ ಶಿಕ್ಷಣ ಭೀಷ್ಮ ಸಿವಿವಿರೊಂದಿಗೆ ಜನಸೇವೆ ನಿಲ್ಲಲಿಲ್ಲ. ಅದಕ್ಕೆ ಬದಲಾಗಿ ಇಮ್ಮಡಿ ಮುಮ್ಮಡಿಯಾಗಿ ಜನಸೇವೆಯೇ ಜನಾರ್ದನ ಸೇವೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಆ ಕುಟುಂಬದ ಕರುಣಾಮಯಿ ಶ್ರೀ ನವೀನ್ ಕಿರಣ್ ಎಂದರು ತಪ್ಪಾಗಲಾರದು. ವಿದ್ಯಾದಾನ ಮಹಾದಾನ ಎಂಬಂತೆ ತಮ್ಮ ತಾತನ ಹಾದಿಯಲ್ಲಿ ಕಿರಿಯ ಶ್ರೇಣಿಯಿಂದ ಹಿಡಿದು ಉನ್ನತ ವ್ಯಾಸಂಗದ ಶಿಕ್ಷಣ ಸಂಸ್ಥೆಗಳ ನಿರ್ವಹಣೆ, ಕ್ರೀಡೆ, ಕಲೆಗೆ ಪ್ರೋತ್ಸಾಹ ನೀಡುತ್ತಾ ಜನಸೇವೆಯನ್ನು ಮಾಡುತ್ತಾ, ವಿವಿಧ ರೀತಿಯ ಜನಸೇವೆ, ಅದರಲ್ಲೂ ಕೂಡ ವಿವಿಧ ರೀತಿಯಲ್ಲಿ ಜನಸೇವೆಯನ್ನು ಮಾಡುತ್ತಾ ರಾಜಕೀಯದಲ್ಲೂ ತಮ್ಮದೇ ಆದಂತಹ ಅಗಾಧ ವರ್ಚಸ್ಸನ್ನು ಹೊಂದಿದ್ದಾರೆ ನವೀನ್ ಕಿರಣ್. ಸಿವಿವಿ ತಮ್ಮ ತಾಯಿ ಶ್ರೀಮತಿ ವೆಂಕಟ ನರಸಮ್ಮರವರ ಹೆಸರಿನಲ್ಲಿ 1975ರಲ್ಲಿ ತಮ್ಮ ಮನೆಯ ಕೆಳಮನೆಯಲ್ಲಿ, ಅಂದರೆ ಈ ಹಿಂದೆ ನಾವು ಹೇಳಿದಾಗೇನೆ ವ್ಯವಸ್ಥೆ ಮಾಡಿ ಪ್ರಾರಂಭಿಸಿದಂತಹ ಶ್ರೀಮತಿ ವೆಂಕಟ ನರಸಮ್ಮ ಗುರುಕುಲಾಶ್ರಮವನ್ನು ಪ್ರಸ್ತುತ ನವೀನ್ ಕಿರಣ್ ರವರು ಹೈಟೆಕ್ ಮಾದರಿಯಲ್ಲಿ ವ್ಯವಸ್ಥೆ ಮಾಡಿರುವುದು ಒಂದೆಡೆಯಾದರೆ, ಜನವರಿ 1, 2019ರಲ್ಲಿ ಶ್ರೀಮತಿ ಸಿವಿ ಕಮಲಮ್ಮ ಮತ್ತು ಶ್ರೀ ಸಿವಿ ವೆಂಕಟರಾಯಪ್ಪನವರ ಹೆಸರಿನಲ್ಲಿ ಇದೇ ನವೀನ್ ಕಿರಣ್ ರವರು ಒಂದು ದತ್ತು ಸ್ವೀಕಾರ ಕೇಂದ್ರವನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಅಂದರೆ ಅಲ್ಲಿ ಆ ದಿನ ಜನಿಸಿರುವಂತಹ ಮಗುವಿನಿಂದ ಹಿಡಿದು ಪೋಷಣೆಯನ್ನು ಮಾಡುವಂತಹ, ಬೆಳೆಸುವಂತಹ ಅನಾಥ ಮಕ್ಕಳ, ಅಶಕ್ತ ಮಕ್ಕಳ ಪೋಷಣೆಗಾಗಿ ಈ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಹಾಗಾಗಿ ದುರ್ದೈವ 1999ರ ಜೂನ್ 27ರಂದು ಸಿವಿವಿ ಭಗವಂತನಲ್ಲಿ ಐಕ್ಯವಾಗ್ತಾರೆ. ಸಿವಿವಿ ಭಗವಂತನಲ್ಲಿ ಐಕ್ಯವಾದರೂ ಕೂಡ ಅವರ ಕೊಡುಗೆಗಳು, ಅವರ ಸಾಧನೆಗಳು, ಅವರ ಸೇವೆ ಎಂದಿಗೂ ಎಂದೆಂದಿಗೂ ಅವಿಸ್ಮರಣೀಯ. ಸಿವಿವಿ ಪ್ರಸ್ತುತ ಕಣ್ಮರೆಯಾಗಿದ್ದರೂ ಅವರ ಕೊಡುಗೆಗಳು ಚಿರನೂತನವಾಗಿದೆ. ಅದಕ್ಕೆ ಕಾರಣ ಅತ್ಯುನ್ನತ ಸಮಾಜ ಸೇವೆಯನ್ನು, ಮತ್ತಷ್ಟು ಸೇವಾ ಯೋಜನೆಗಳನ್ನು ಸಿವಿವಿ ಹೆಸರಿನಲ್ಲಿ ಯುವ ನೇತಾರ, ಜನತೆಯ ಪ್ರೀತಿಗೆ ಪಾತ್ರರಾದ ಯುವಚೇತನ ನವೀನ್ ಕಿರಣ್ ಪ್ರತಿ ವರ್ಷ ಸಿವಿವಿ ಜನ್ಮ ದಿನಾಚರಣೆಯ ಅಂಗವಾಗಿ ಮತ್ತು ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ದಿನಾಚರಣೆಯನ್ನು ಏರ್ಪಡಿಸುತ್ತಿದ್ದು, ಇದರ ಅಂಗವಾಗಿ ಮಾನವನಿಗೆ ಪ್ರಸ್ತುತ ಅತ್ಯಂತ ಅವಶ್ಯಕತೆ ಇರುವಂತಹ ರಕ್ತ ಸಂಗ್ರಹಣೆಗಾಗಿ ದಾಖಲಾ ಮಟ್ಟದಲ್ಲಿ ರಕ್ತದಾನ ಶಿಬಿರಗಳನ್ನು ಏರ್ಪಡಿಸುತ್ತಿದ್ದಾರೆ. ವರ್ಷೇ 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 ಆ ರಕ್ತದಾನ ಸಂಗ್ರಹಿಸಿ ನೀಡುವಂತಹ ಕಾರ್ಯ ದ್ವಿಗುಣ ತ್ರಿಗುಣವಾಗಿ ಬೆಳೀತಾ ಇದೆ. ಇದರೊಟ್ಟಿಗೆ ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಕಲಾ ಸ್ಪರ್ಧೆಗಳನ್ನು ವಿದ್ಯಾರ್ಥಿಗಳಿಗೆ, ಸಿಬ್ಬಂದಿಗಳಿಗೆ, ಪತ್ರಕರ್ತರಿಗೆ ಈಗ ವ್ಯವಸ್ಥೆ ಮಾಡುವ ಜೊತೆಗೆ ಬಹುಮಾನಗಳನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ಕೂಡ ನೀಡುತ್ತಿದ್ದಾರೆ. ಇನ್ನು ಈ ದತ್ತಿ ದಿನಾಚರಣೆಯ ದಿನದಂದು ಅನೇಕ ದೇವಾಲಯಗಳಲ್ಲಿ ಪೂಜೆಗಳು, ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು ಹಣ್ಣು ವಿತರಣೆ, ಗುರುಕುಲಾಶ್ರಮದ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು, ವ್ಯವಸ್ಥೆಯನ್ನು, ಪ್ರತಿಭಾ ಪುರಸ್ಕಾರಗಳನ್ನು ಮಾಡುವ ಜೊತೆಗೆ ಸಮಾಜದ ಸೇವೆಯಲ್ಲಿ ನಿರಂತರವಾಗಿ ತೊಡಗಿರುವಂತಹ ಯುವ ನೇತಾರ, ಸಮಾಜ ಸೇವಿ ನವೀನ್ ಕಿರಣ್ ರವರು ಮತ್ತಷ್ಟು ಹೆಮ್ಮರವಾಗಿ ಬೆಳೆದು ಬಡವರ ಆಶ್ರಿತರ ಬಾಳಿಗೆ ಕಾಮಧೇನುವಾಗಲಿ, ಮತ್ತಷ್ಟು ಜನಸೇವಕರಾಗಲಿ ಎಂದು ಆಶಿಸೋಣ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಧೀಮಂತರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ನಮಸ್ಕಾರ.